ಬರಬಾರ್ದು, ಒಳ್ಳೆಯವ್ರಿಗೆ ಒಳ್ಳೆ ಸಾವೇ ಬರುತ್ತೆ, ಒಳ್ಳೇದೇ ಆಗುತ್ತೆ ಅಂತಾರೆ. ಒಬ್ಬರಿಗೊಂದು ಕೇಡು ಎಣಿಸ್ತಾ ಇರೋರು ಕುವೆಂಪು ಅವರು. ಆ ತಂದೆ ಆ ಥರ ಎಲ್ಲ ಮಾತಾಡಿ ಕುವೆಂಪು ಅವರು ಅಂತಾನೆ ಅನ್ನೋರು. ಕುವೆಂಪು ಅವರು ಆ ಮುಟ್ಟಿನ ಕಾಲದಲ್ಲಿ ಅಷ್ಟು ನರಳು ಬಿಟ್ರಲ್ಲ, ನನಗೆ ಅದೊಂದು ಅದು ಸಹಿಸ್ಕೊಳ್ಳೋಕೆ ಆಗಲ್ಲ ಕಣ್ರಿ ಅಂತ ರಾಮದಾಸ್ ಹತ್ರ ಹೇಳ್ತಾ ಇದ್ರು. ಹೇಳಿದಾಗ ಶ್ರೀಮತಿಯವ್ರ ಬಗ್ಗೆ, ಹರಣಿಯವ್ರ ಬಗ್ಗೆ ಅವ್ರು ಹೇಗೆ ನೋಡ್ಕೊಂಡ್ರು, ಮಗುವಿನಗಿಂತ ಹೆಚ್ಚು ನೋಡಿಕೊಂಡು ಲಾಲನೆ ಪಾಲನೆ ಮಾಡಿದ್ಲು ದೇವಳು. ಮತ್ತು ಅವರಿಬ್ಬರ ನಡುವೆ ಒಂದು ಆತ್ಮಸಂವಾದ, ಯಾಕೆ ಆತ್ಮ ಗೀತ್ಮ ದೇವರು ಇವೆಲ್ಲ ನಂಬ್ತಿರ್ಲಿಲ್ಲ, ಆದರೆ ಅವರಿಬ್ಬರ ನಡುವೆ ಒಂದು ಆತ್ಮಸಂವಾದ ಇತ್ತು. ಈಗ ಅವ್ರೇನೋ ಮಾಡಿ ಮಾತಾಡಬೇಕು ಏನೋ ಮಾಡ್ತಾರೆ ಅಂದರೆ ಇವ್ರು ಅಷ್ಟೊತ್ತಿಗಾಗಲೇ ತಗೊಂಡೋಗಿ ಕೊಡೋರಂತೆ. ಕಾಫಿ ಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಇವರು ಹೇಳ್ತಿರ್ಲಿಲ್ಲ, ಬಟ್ ಅಷ್ಟೊತ್ತಿಗಾಗಲೇ ತಗೊಂಡೋಗಿ ಕೊಡೋರು. ಅವ್ರು ಬೇಕು ಬೇಡಗಳನ್ನೆಲ್ಲ ಮಾಡ್ತಾಯಿದ್ರು. ಅದೊಂದು ಪುಣ್ಯ ಕಣೆ, ಅದು ನನಗೆ ಸಿಕ್ಕಲಿಲ್ಲ ಅಂತ. ಯಾಕೆಂದರೆ ತೇಜಸ್ವಿ ಅವ್ರಿಗೆ ಒಂದು ಬಹಳ ನೋವು ನೋವಿತ್ತು. ಏನಂದರೆ ತೇಜಸ್ವಿ ಅವ್ರಿಗಿಂತ ಕುವೆಂಪು ಅವ್ರದ್ದೇ ಒಂದು ಲೆಟರ್ ಇದೆ, ನಿಮ್ಗೆ ಜ್ಞಾಪಕ ಇರ್ಬೋದು. ಅವರು ಮೊದಲಿಗೆ ಕವನಗಳನ್ನು ಬರೆದಾಗ ತೇಜಸ್ವಿ ಕುವೆಂಪು ಒಂದು ಲೆಟರ್ ಬರೀತಾರೆ, ನೀನು ಓದಿದ್ದೆಲ್ಲ ನೋಡಿದೆ, ಬರೀ ಅತ್ಯುತ್ಸಾಹ ಸಾಕು, ಆದರೆ ಎಲ್ಲ ವ್ಯಕ್ತಿಗಳನ್ನು ತಿದ್ದುತ್ತೀನಿ ಅಂತ ಆ ಥರ ಹೋಗೋದಲ್ಲ, ಹೀಗೆ ಬರೀತು, ತುಂಬ ಚೆನ್ನಾಗಿದೆ ಆ ಲೆಟ್ರು. ಆಮೇಲೆ ಅವರು ಹೇಳ್ತಾರೆ, ಎಲ್ಲದಕ್ಕೂ ಉದ್ದಟತನದಿಂದ ಮಾತಾಡೋದಾಗಲಿ ಅಂಥವೆಲ್ಲ ಮಾಡಬೇಡ ಅಂತ ಬರೆದಿದ್ದಾರೆ. ಅದು ಏನಂತ ತೇಜಸ್ವಿ ಯಾರು ಕಾಣಲಿ ಎಗರು ಬೀಳ್ತಾ ಇದ್ರಲ್ಲ, ಆ ಥರದ್ದೊಂದು ನೇಚರ್ ಇರ್ತಾ ಇತ್ತು, ಅದೊಂದಿತ್ತು. ಆದರೆ ಅದನ್ನು ಅವರು ಯಾಕೆ ಹಂಗೆ ಬರೆದ್ರು ಅಂತ ಈ ಆಮೇಲೆ ಅನ್ಸುತ್ತೆ. ಇನ್ನೊಂದು ಕಡೆ ಹೋದಾಗ ತೇಜಸ್ವಿ ಅವರು ಅವ್ರು ಬೆಳೆದಂಥ ಮೊದಲ ಅಕ್ಕಿಯ ಬೆಳೆ, ಅದು ಭತ್ತನ ಕಳಿಸ್ಕೊಡ್ತಾರೆ ಇಲ್ಲಿಗೆ ಮೈಸೂರಿಗೆ. ಕೊಡಿದಾಗ ಗಂಡ ಹೆಂಡತಿ ಇಬ್ಬರು, ಕುವೆಂಪು ಅವರು ಅವರ ಪತ್ನಿಯವರು, ನಮ್ಮ ತೇಜಸ್ವಿ ಬೆಳೆದಿದ್ದು ಅಂತ ಹಿಡ್ಕೊಂಡು ಏನೋ ಎತ್ತಿ ನೋಡಿ ಆಮೇಲೆ ಪೂಜೆ ಮಾಡಿ ಅವರು ತಿಂತಾರೆ. ಅದು ಏನು ಅಂದರೆ ಒಬ್ಬ ತಂದೆಗೆ ಮಗ ಏನೋ ಆಗ್ಬಿಟ್ಟ, ಏನೋ ಆದರ್ಶ ಹಿಡಿದು ಏನೋ ಕಾಡು ಸೇರ್ಕೊಂಡ್ಬಿಟ್ಟ ಅನ್ನೋ ಒಂದು ಕೊರಗಿತ್ತು ಅಂತ ಕಾಣುತ್ತೆ. ಅದನ್ನು ಅವ್ರು ಹೇಳ್ಕೊಂಡು ತುಂಬ ಸಂತೋಷ ಪಡ್ತಾರೆ ಗಂಡ ಹೆಂಡತಿ, ನನ್ನ ಮಗ ಇವತ್ತು ಅವನು ಬೆಳೆದ, ಇವತ್ತು ದಾರಿಗೆ ಬಂದ ಅನ್ನೋ ಥರ ಅವರು ಆ ಫೀಲಿಂಗ್ ಅದು. ಅದನ್ನೆಲ್ಲ ಅವರೇ ತೇಜಸ್ವಿನೇ ಹೇಳ್ಕೊಂಡ್ರು. ಎಲ್ಲ ಅವ್ರು ಹಂಗೆಲ್ಲ ಅನ್ಕೊಂಡಿದ್ರು ರೀ, ನಮ್ಗೆ ಏನು ಗೊತ್ತಾಗ್ತಿರ್ಲಿಲ್ಲ ಆಗ, ಆಗಿನ ಹುರುಪೇ ಬೇರೆ, ಆದರೆ ಅವ್ರು ಅಂಥ ಅಂತ್ಯ ಬರಬಾರ್ದಿತ್ತು, ನನ್ನ ತಂಗಿ ಅವಳು ಚೆನ್ನಾಗಿ ನೋಡ್ಕೊಂಡ್ಲು ಅಂತ ಒಂದು ಒಂದು ಹೇಳಿದ್ರು. ಅದು ಅವರ ಇದನ್ನು ಒಡೆದು ಬುದ್ಧಿನ ಹೇಳ್ಕೊಂಡಿದ್ದು ಇವತ್ತು ನನ್ನ ಮನಸ್ಸಲ್ಲಿದೆ. ತುಂಬ ಆದರ್ಶವಾದ ವ್ಯಕ್ತಿ. ಇನ್ನೊಬ್ಬರ ಇನ್ನೊಬ್ಬರ ಕೀರ್ತಿಗಾಗಲಿ ಇನ್ನೊಬ್ಬರದನ್ನು ತಾನು ಕಾಣಿಸ್ಕೋಬೇಕು ಅಂತ ಒಂದು ದಿನ ಕೂಡ ನೋಡಲಿಲ್ಲ. ನಾವೆಲ್ಲ ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರಿದ್ದು, ನಮ್ಗಳಿಗೆಲ್ಲ ಖರ್ಚು ಮೇಂಟೈನ್ ಮಾಡ್ತಾ ಇದ್ದವ್ರು ಅವರೇ. ಬಂದು ಎಲ್ಲ ಮಾತಾಡಿ ಹೋಟ್ಲು ಬಿಲ್ ಅಂದರೆ ಅವರೇ ಕೊಡ್ತಾ ಇದ್ದಿದ್ದು. ಆಮೇಲೆ ಆ ಥರದ ಧಾರಾಳತನ ಇತ್ತು. ಮನೆಗೆ ಹೋದಾಗಲೂ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡೋರು. ಬಟ್ ನಮ್ಮನ್ನು ಒಂಥರ ಓಡ್ಸಾಡ್ಸ್ಕೊಂಡು ಓಡಾಡೋದು ಆ ಟೈಪ್ ಇತ್ತು. ಅದು ಚೆನ್ನಾಗಿರೋದು. ಅವ್ರ ಜೊತೆ ಚೇಡ್ಸ್ಕೊಳ್ಳೋದೇ, ಅವ್ರ ಹತ್ರ ಬೈಸ್ಕೊಳ್ಳೋದೇ ಒಂದು ಸಂತೋಷ ಆಗೋದು, ಆ ಥರ ಇರ್ತಾ ಇತ್ತು. ಇವತ್ತು ನನಗೆ ಕೃಷ್ಣಮೂರ್ತಿ ಚಂದ್ರ ಅವ್ರು ಹೇಳಿದಾಗ ಏನು ಮಾತಾಡಬೇಕು ಅಂತ ನನಗೆ ಇದಿರಲಿಲ್ಲ. ಬಟ್ ನೆನ್ಕೊಂಡಾಗೆಲ್ಲ ಎಷ್ಟೊಂದಿದೆ ನೆನಪುಗಳು. ಸುಮಾರು ಹದಿನಾರು ಹದಿನೇಳು ವರ್ಷ, ಅದರಲ್ಲಿ ಒಂದು ಎಂಟು ವರ್ಷ ಅತ್ಯಂತ ನಿಕಟವಾದ ಒಡನಾಟ ತುಂಬ ಇದೆ.
ತಾವು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದಕ್ಕೆ ಎಲ್ಲರಿಗೂ ಕೃತಜ್ಞನಾಗಿದ್ದೀವಿ. ಅಂದ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಮತ್ತೆ ಎರಡನೇ ಸರಿ ಇನ್ನೊಂದು ನಮ್ಮ ಸಾಹಿತ್ಯ ಸಪ್ತಾಹ ಅಂತಲೇ ಮಾಡಿದ ಎಪ್ಪತ್ತೊಂದನೇ ಇಸ್ವಿನಲ್ಲಿ. ಇಲ್ಲ ಬರಲೇಬೇಕು ಅಂತ ನಾವು ಹಿಡ್ಕೊಂಡು, ಅವಾಗೆಲ್ಲ ಸಾರ್ಗೀರ್ ಅಂತ ಮಾತಾಡಿಸ್ತಿರ್ಲಿಲ್ಲ. ಇಲ್ಲ ಇಲ್ಲ ನೀವು ಬರಲೇಬೇಕು ಅಂತ ನಾನು ಹಿಡ್ಕೊಂಡೆ. ಕಿರಣ್ ನಾಗರಾಜ್ ಅವ್ರ ಜೊತೆ ಅವ್ರ ಕಾಂಬಿನೇಷನ್ ಮಾಡಿ ಕರೆದು. ಕಿರಣ್ ನಾಗರಾಜ್ ಆ ಕಾಲ ಅವರೆಲ್ಲ ಹಾಸನದವ್ರೆ, ತುಂಬ ಆಕರ್ಷಕ ಮಾತಾಡೋರು. ಇವರು ಕೂತ್ಕೊಂಡ್ರು, ಎಲ್ಲ ಆಯಿತು. ನವ್ಯ ಸಾಹಿತ್ಯದ ಬಗ್ಗೆ ಎರಡನೇ ಗೋಷ್ಠಿ ಮಾತಾಡಬೇಕು. ತೇಜಸ್ವಿ ಅವ್ರಿಗೆ ಏನು ಆಫ್ ಆಗಿತ್ತು, ಮಾತಾಡೋಕ್ಕೆ ಆಗಲಿಲ್ಲ ಅವ್ರಿಗೆ. ಸುಮ್ಮನೆ ಕೂತ್ಕೊಂಡ್ರು. ಆಮೇಲೆ ಬಹಳ ಮುಕ್ತ ಕಂಠದಿಂದ ಕಿರಣ್ ಅವ್ರನ್ನ ಹೊಗಳಿದ್ರು ತೇಜಸ್ವಿ ಅವರು. ಆಮೇಲೆ ಅಂದರು, ಏನು ಇದು ಹೆಂಗೆ ಮಾತಾಡ್ತೀರಿ ನೀವು, ನಾನು ಮಾತಾಡಿದೆ. ಇಲ್ಲ ಸರ್, ನೀವು ಲೆಕ್ಚರರ್ ಆಗಬೇಕಂತ, ಅದಕ್ಕೆ ನಾನು ಆಗಲಿಲ್ಲ ಅಂತಂದರು. ಮಾತಾಡೋದಕ್ಕೆ ಬರಲ್ಲ ಅಂತಲೇ ಆಗಲಿಲ್ಲ ಅಂತ. ಆ ಥರ ಎಲ್ಲ ಬರ್ತಾ ಇತ್ತು. ಆದರೆ ನಮ್ಮ ಎಲ್ಲ ಅಷ್ಟೊತ್ತಿಗಾಗಲೇ ನವನಿರ್ಮಾಣ ಸಮಿತಿ ಅಂತೇಳಿ ಜೆ ಪಿ ಅವರ ನೇತೃತ್ವದಲ್ಲಿ ಜೆ ಪಿ ಚಳವಳಿ ಶುರುವಾಯಿತು. ಕುವೆಂಪು ಅವರೇ ಅದಕ್ಕೆ ಮೊದಲ ಅಸ್ಥಿಭಾರ ಹಾಕಿದವರು. ಯಾಕೆಂದರೆ ಬರಹಗಾರರ ಒಕ್ಕೂಟ ಅಂತ ಹೇಳಿ ಎಲ್ಲ ಕಡೆ ಗೋಷ್ಠಿಗಳಾಗೋದು. ನಾವು ನಿರುದ್ಯೋಗಿ ಯುವಕರು ಒಂದು ಕರೆದ ಕಡೆ ಎಲ್ಲ ಹೋಗ್ತಾ ಇದ್ವಿ ಅವ್ರ ಜೊತೆ ಬಲ ಇದು ಮಾಡ್ಕೊಂಡು. ಅಷ್ಟೊತ್ತಿಗಾಗಲೇ ತೇಜಸ್ವಿ ಅವರು ಒಂಥರ ಮಾತಾಡೋದೆಲ್ಲ ಕಲ್ತ್ಕೊಂಡಿದ್ರು ಒಂದು ಇದರಲ್ಲಿ. ಒಂದು ಮೊದಲನೇ ಸಾರ್ವಜನಿಕ ಸಭೆ ಹಾಸನದಲ್ಲಿ ಮಾಡಬೇಕು ಅಂತ ಆಯಿತು. ಹಾಸನದಲ್ಲಿ ಮಾಡ್ತೀವಿ, ನೋಡಿದ್ರೆ ತೇ ಇವರಿಲ್ಲ, ಲಂಕೇಶ್, ಚಂದ್ರಶೇಖರ್ ಪಾಟೀಲು, ಕೆ ಎಂ ಶಂಕರಪ್ಪ ಅಂತ ಡೈರೆಕ್ಟ್ರು, ಅವ್ರು ಮೂರು ಜನ ಬಂದಿಲ್ಲ. ಸಿದ್ಲಿಂಗ ಪಟ್ಟಣ ಶೆಟ್ಟಿ ಬಂದಿದ್ದಾರೆ, ತೇಜಸ್ವಿ, ನಂಜುಂಡಸ್ವಾಮಿ. ನಂಜುಂಡಸ್ವಾಮಿ ಅವ್ರದ್ದು ಇಂಟೆಲೆಕ್ಚುಯಲ್ ಭಾಷಣ ಕೇಳಿದ್ದೀವಿ, ಆದರೆ ಸಾರ್ವಜನಿಕ ಸಭೆಯಲ್ಲಿ ಹೇಗೆ ಮಾತಾಡ್ತಾರೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಆ ಕಾಲದಲ್ಲಿ ಹತ್ತು ಸಾವಿರ ಜನ, ಈಗ ಬಸ್ ಸ್ಟ್ಯಾಂಡ್ ಏರಿಯಾ ಇದೆಯಲ್ಲ, ಅಲ್ಲಿಗೆ ನಾವು ಅದನ್ನು ಆರ್ಗನೈಸ್ ಮಾಡಿದ್ದು. ಬಂದಾಗ ಏನಪ್ಪ ಇದು ಕೆಟ್ಟೋದ್ರೆ ಏನು ಮಾಡೋದು ಅಂತ ಹೇಳಿ ಸಿದ್ಲಿಂಗ ಪಟ್ಟಣ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಈ ತೇಜಸ್ವಿ ಅವ್ರ ಬಗ್ಗೆ ನಮಗೇನೆ ನಡ್ಕ, ಈ ಕೆಡಿಸ್ಬಿಡ್ತಾನೆ ಮಾರಾಯ ಅಂತ ಅನ್ಕೊಂಡು. ಆಮೇಲೆ ಮಾತಾಡ ಎಳೆಯರೇ ಗೆಳೆಯರೇ ಅಂತ ಹೇಳಿ ತಾವು ಓದಿರ್ಬೋದು. ಜೆ ಪಿ ಅವ್ರು ಏನು ಹೇಳ್ತಾ ಇದ್ದಾರೆ, ಯಾಕೆ ಆ ಕರೆನ ನಾವು ನಾವು ಕೇಳಬೇಕಾಗಿದೆ. ನಾವು ಇಡೀ ಸಭೆ ಸ್ತಬ್ಧವಾಗಿತ್ತು. ತೇಜಸ್ವಿ ಅವರು ಆ ರೀತಿ ಮಾತಾಡಬಹುದು ಅಂತ ಒಂದು ಸಣ್ಣ ಕಲ್ಪನೆ ಕೂಡ ಇರಲಿಲ್ಲ. ಅದಾದ್ಮೇಲೆ ಅದು ಅದನ್ನೆಲ್ಲ ನಾವು ಪ್ಯಾಂಪ್ಲೆಟ್ಸ್ ಮಾಡಿಸಿ ಎಲ್ಲ ಕಡೆ ಹಂಚ್ಬಿಟ್ಟು ಅದನ್ನು. ಅಷ್ಟು ಚೆನ್ನಾಗಿದೆ ಅದೊಂದು ಒಂದು ತುಣುಕು ಅಷ್ಟೇ. ಅಂದರೆ ಒಬ್ಬ ರೈಟರ್ ಹೇಗೆ ಅಂತ ಹೇಳಿ. ಆದರೆ ಅವ್ರು ಏನೂ ಬರೀತಾ ಇರಲಿಲ್ಲ. ಯಾವುದೋ ಒಂದು ಬೆಳಗ್ಗೆ ಹೊರಟ್ರೆ ರಾತ್ರಿ ಹತ್ತು ಗಂಟೆ ಆದರೂ ಊರಿಗೆ ತಲುಪ್ತಿರ್ಲಿಲ್ಲ ಅಂತ ಅವರೇ ಬರೋರು. ಅವಾಗ ನಮ್ಮದೊಂದು ಸೈಕಲ್ ಶಾಪ್ ಇತ್ತು ಹಾಸನದಲ್ಲಿ. ಅಲ್ಲಿ ಬರೋದು, ಕೂತ್ಕೊಳ್ಳೋದು. ತೇಜಸ್ವಿ ಬಂದಿದ್ದಾರೆ ಅಂದ್ರೆ ಸಾಕು, ಇಪ್ಪತ್ತೈದು ಮೂವತ್ತು ಜನ ಹುಡುಗರು ಸೇರ್ಕೊಂಡ್ಬಿಡೋರೆಲ್ಲ, ಅವ್ರ ಮಾತು ಕೇಳೋಕ್ಕೆ ಚೆನ್ನಾಗಿದೆ ಅಂತ ಹೇಳಿ. ಆಮೇಲೆ ನಾವೇನು ಮಾಡ್ದೋ, ಅಲ್ಲೊಂದು ಹರ್ಷ ಮಹಲ್ ಅಂತ ಇದೆ. ಆ ಹರ್ಷ ಮಹಲಲ್ಲಿ ಒಂದು ಮೇಲ್ಗಡೆ ಒಂದು ಓಪನ್ ಸ್ಪೇಸ್ ಇತ್ತು, ಅಲ್ಲೆಲ್ಲ ಚೇರ್ ಗೀರ್ ಹಾಕಿದ್ರು. ಅಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋದು, ಕಾಫಿ ಕುಡಿಯೋದು, ಬಜ್ಜಿ ತಿನ್ನೋದು, ಹಿಂಗೆ ಎಲ್ಲ ಮಾಡ್ತಾ ಇದ್ರು.